ಒಳ್ಳೆ ಒಳವಿದೆ, ಮಳೆ ಕೂಡ ಕಮ್ಮಿ ಆಗಿದೆ. ಅಕ್ಕಪಕ್ಕ ತೋಟದವರೆಲ್ಲ ಚಿಕ್ಕಿ ರೋಗ ಇದೆ, ಎಲೆ ಉದುರ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಾಫಿ ಗಿಡಕ್ಕೆ ಔಷಧಿ ಹೊಡಿತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಸೆಕೆಂಡ್ ರೌಂಡ್ ಔಷಧಿ ಹೊಡೆಯೋಣ ಅಂತ ಹೇಳ್ಬಿಟ್ಟು ಇವತ್ತು ಔಷಧಿಗಳನ್ನೆಲ್ಲ ತೊಗೊತಾ ಇದ್ದೀನಿ. ನೀವು ನೋಡ್ಬೋದು ಯಾವ್ಯಾವ ತೊಗೊಂಡಿದ್ದೀನಿ ಅಂತ. ಇದರೆಲ್ಲ ಅಷ್ಟು ಗೊತ್ತಾಗ್ತಿಲ್ಲ ಅಂದರೆ ಮುಂದೆ ವೀಡಿಯೋದಲ್ಲಿ ಕೂಡ ಹೇಳ್ತೀನಿ. ಔಷಧಿ ಎಲ್ಲ ತೊಗೊಂಡು ಸೀದಾ ಎಲ್ಲ ಬಾಕ್ಸ್ ಒಳಗೆ ಹಾಕೊಂಡು ಪ್ಯಾಕ್ ಮಾಡ್ಕೊಂಡೆ. ಅದಾದ ನಂತರ ಔಷಧಿ ಬಿಲ್ ಎಷ್ಟಾಗಿತ್ತು ಅಂತ ಹೇಳ್ಬಿಟ್ಟು ಆ ಬಿಲ್ನ ಕೊಟ್ಟೆ. ಬಿಲ್ ನೋಡ್ಬೋದು ನೀವು, ಏನೆಲ್ಲ ಅಂದರೂ 12,600 ರೂಪಾಯಿ ಆಗಿದೆ. ಬರೀ ಈಗ ಎರಡನೇ ರೌಂಡ್ ಔಷಧಿ ಹೊಡಿತಿರೋದು. ಫಸ್ಟ್ನೇ ರೌಂಡಲ್ಲಿ ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಆಗಿತ್ತು. Hi hello, welcome back to Days of Farmer channel. Morning day 59. ಇವಾಗ ಬಂದು ನಾವು ಸೆಕೆಂಡ್ ರೌಂಡ್ ಸ್ಪ್ರೇನ ಮಾಡ್ತಾಯಿದ್ದೀವಿ. ರೌಂಡ್ ಸ್ಪ್ರೇ ಮಾಡೋದ್ರಿಂದ ಏನು ಉಪಯೋಗ ಮತ್ತು ಈ ಸೆಕೆಂಡ್ ರೌಂಡ್ ಸ್ಪ್ರೇನ ಯಾಕೆ ಮಾಡಬೇಕು ಅನ್ನೋದು ಪ್ರತಿಯೊಂದು ಕೂಡ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ನೋಡಿ. ಬನ್ನಿ ಇವತ್ತು ನಮ್ಮ ವೀಡಿಯೋನ ಶುರು ಮಾಡೋಣ. ಇವತ್ತು ನಾವು ಕಾಫಿ ತೋಟದಲ್ಲಿ ಸ್ಪ್ರೇ ಮಾಡಬೇಕು ಅಂತ ಹೇಳ್ಬಿಟ್ಟು ಮಿಷಿನ್ ಆಗಲಿ, ಔಷಧಿ ಆಗಲಿ, ಬ್ಯಾರಲ್ ಆಗಲಿ, ಲ್ಯಾನ್ಸ್ ಆಗಲಿ ಎಲ್ಲದನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ನೀವು ನೋಡ್ಬೋದು. ಇವೆಲ್ಲ ರೆಡಿ ಮಾಡಿಕೊಂಡು ಸೀದಾ ನಮ್ಮ ತೋಟಕ್ಕೆ ಬಂದು ನಮ್ಮ ತೋಟದಲ್ಲಿ ನೀರನ್ನೆಲ್ಲ ತುಂಬಿಸ್ಕೊಂಡು ಇವಾಗ ಔಷಧಿನ ಕೂಡ ಕದ್ರಕೊಂಡು ಮಿಷಿನ್ನ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಈಗ ತೋಟದಲ್ಲಿ ಕೂಡ ಹೊಡಿತಾ ಬರ್ತಾ ಇದ್ದಾರೆ. ಬನ್ನಿ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಮತ್ತು ಯಾವ ಔಷಧಿ ಹೇಗೆ ಮಿಕ್ಸ್ ಮಾಡಬೇಕು, ಯಾವ್ಯಾವ್ದನ್ನ ಎಷ್ಟೆಷ್ಟು ಹಾಕ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇವಾಗ ಫಸ್ಟ್ನೇ ಔಷಧಿ ಬಂದು NPK 19-19-19. ಇದನ್ನು ನಾವು ಫಸ್ಟ್ ರೌಂಡಲ್ಲಿ ಕೂಡ ಹಾಕಿದ್ವಿ. ಇದು ಬಂದು ಚಿಗುರು ಬರೋಕ್ಕಾಗಲಿ, ಕಾಫಿ ಬಲಿಯೋಕ್ಕಾಗಲಿ, ಮತ್ತು ಕಾಫಿ ಉದ್ರದಿಲ್ದಂಗಾಗಲಿ ಎಲ್ಲದಕ್ಕೂ ಕೂಡ ಉಪಯೋಗ ಆಗುತ್ತೆ. ಈಗ ಸೆಕೆಂಡ್ ರೌಂಡ್ನಲ್ಲೂ ಕೂಡ ಹಾಕಿ ಒಳ್ಳೇದು ಅಂತ ಹೇಳ್ಬಿಟ್ಟು ಔಷಧಿ ಅಂಗಡಿಲಿ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೆ ಸೆಕೆಂಡ್ ರೌಂಡ್ನಲ್ಲಿ ಕೂಡ ಇದನ್ನು ಟ್ರೈ ಮಾಡ್ತಾ ಇದ್ದೀವಿ. ಅದಾದ ನಂತರ ಆಮ್ಲ ಕೂಡ ಹಾಕೋತಿದ್ದೀವಿ. ನಾವು ಪ್ರತಿ ಸಾರಿ ಕೂಡ ಹೊಡೆಯೋದು ಆಮ್ಲನೇ. ಹಾಗಾಗಿ ಒಬ್ಬರು ಕಾಂಟಾಫ್ ಹೊಡಿತಾರೆ, ಕಾಂಟಾಫ್ ಪ್ಲಸ್ ಎಲ್ಲ ಹೊಡಿತಾರೆ. ಅಂದರೆ ಅವರ ತೋಟಕ್ಕೆ ಯಾವ ಗಿಡಕ್ಕೆ ಯಾವ ಸೆಟ್ ಆಗಿರುತ್ತೋ ಆ ಔಷಧಿನ ಕೂಡ ಹೊಡಿಬೇಕು. ಸುಮ್ಮನೆ ಯಾವ ಬೇಕಾದ್ ಚೇಂಜ್ ಮಾಡೋಕ್ಕೆಲ್ಲ ಹೋಗೋಕೆ ಹೋಗಬೇಡಿ. ಹತ್ರ ಒಂದು 100 ml ಗಮ್ನು ಕೂಡ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಏನಾದ್ರು ಅಪ್ಪಿ ತಪ್ಪಿ ಮಳೆ ಬಂದರೆ ಈಗ ಹೊಡೆದಿರೋದು ಕೂಡ ಗಿಡದಲ್ಲೆಲ್ಲ ಇಳಿದೋಗುತ್ತೆ. ಹಾಗಾಗಿ ಅದು ಯಾವುದೇ ಥರ ಡ್ಯಾಮೇಜ್ ಬರಬಾರ್ದು, ನಾವು ಹೊಡೆದಿರೋದು ಉಪಯೋಗ ಆಗಬೇಕು ಅಂತ ಹೇಳ್ಬಿಟ್ಟು 100 ml ಗಮ್ನು ಕೂಡ ಹಾಕೊತಾ ಇದ್ದೀವಿ. ಒಂದು ಟೋಟಲ್ ಒಂದು ಬ್ಯಾರ್ಲಿಗೆ 1 kg ಗೊಬ್ಬರನ ಹಾಕೊಂಡಿದ್ದೀವಿ NPKನ. ಅದಾದ ನಂತರ 250 ml ಆಮ್ಲ ಹಾಕ್ಕೊಂಡಿದ್ದೀವಿ. ಅದಾದ ನಂತರ 200 ml ಕಿಟೋಷನ್ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಗಮ್ನ 100 ml ಹಾಕ್ಕೊಂಡಿದ್ದೀವಿ. ಇದಿಷ್ಟಕ್ಕೆ ಮಾತ್ರ ಕಂಪಲ್ಸರಿ ಹಾಕೊಂಡ್ಲೇಬೇಕು, ಯಾಕಂದರೆ ನಾವು ಸೆಕೆಂಡ್ ರೌಂಡ್ ಹೊಡಿತಿರೋದಲ್ಲ. ಹಾಗಾಗಿ ನೀವು ಕೂಡ ಸೆಕೆಂಡ್ ರೌಂಡ್ ಯಾರು ಹೊಡಿತಿರೋ ಅವರು ನೀವು ಯಾವ್ದು ಔಷಧಿ ಹಾಕೊಂಡಿದ್ದೀರಾ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಇವಾಗ ನಾವು ಯಾವ ಥರ ಹೊಡಿತಿದ್ದೀವಿ ಅನ್ನೋ ಕೂಡ ತೋರಿಸ್ಕೊಡ್ತೀನಿ ನೋಡಿ. ಬನ್ನಿ, ಇವಾಗ ಕಾಣ್ತಾ ಇದೆಯಲ್ಲ, ಇವಾಗ ನಮ್ಮ ತೋಟದೊಳಗೆ ಇಬ್ಬರು ಹೊಡಿತಿದ್ದಾರೆ. ಈ ಎರಡು ಲ್ಯಾನ್ಸ್ನ ಹಾಕೊಂಡಿದ್ದೀವಿ. ಆ ಕಡೆ 4 ಸಾಲ ಹೊಡಿತಿದ್ರೆ ಈ ಕಡೆ 4 ಸಾಲ ಇನ್ನೊಬ್ಬರು ಹೊಡಿತಾ ಇದ್ದಾರೆ. ಈ ಥರ ಹೊಡಿತಾ ಇದ್ದೀವಿ. ನೀವು ನೋಡ್ಬೋದು ಗಿಡದಲ್ಲಿ ಯಾವುದೇ ಒಂದು ರೆಕ್ಕೆ ಅಡಿಗಾಗಲಿ, ಗಿಡದ ಮೇಲಿಂದ ಆಗಲಿ, ಆ ಕಡೆ ಈ ಕಡೆ ಸಂದಿಗೆ ಎಲ್ಲ ಕಡೆಯೂ ಲ್ಯಾನ್ಸಲ್ಲಿ ಮುಖಾಂತರ ಹೊಡಿತಾ ಇದ್ದಾರೆ. ಯಾವ ಕಡೆನೂ ಕೂಡ ಉಳಿಸ್ತಾ ಇಲ್ಲ. ಯಾಕಂದರೆ ಏನಾದರೂ ಹುಳಿನ ರೆಕ್ಕೆ ಆಗಲಿ, ಏನಾದರೂ ಚಿಕ್ಕಿ ರೋಗ ಆಗಲಿ, ಏನಾದರೂ ಎಲೆ ಉದುರ್ತಾ ಇದ್ದರೆ ಎಲೆದು ಕೂಡ ಹೆಲ್ಪ್ ಆಗುತ್ತೆ. ಹಂಗಾಗಿ ಪ್ರತಿ ಸೈಡಿಗೂ ಪ್ರತಿಯೊಂದು ಕಡೆಯೂ ಕೂಡ ಹೊಡಿಬೇಕು. ಈಗ ಸುಮ್ಮನೆ ಹೆಂಗೆ ಬೇಕಂಗೆ ಕಾಟಾಚಾರಕ್ಕೆಲ್ಲ ಹಿಡಿಬಾರ್ದು, ನೀಟಾಗಿ ಎಲ್ಲ ಕಡೆಗೂ ಕೂಡ ಹೊಡ್ಕೋಬೇಕು. ಈಗ ಒಂದು ಸ್ವಲ್ಪ ಔಷಧಿ ಜಾಸ್ತಿ ಹೋದ್ರೂ ಪರವಾಗಿಲ್ಲ, ಆದಷ್ಟು ನೀಟಾಗಿ ನೋಡಿ ಹೊಡಿಸಿ. ಯಾರಾದರೂ ನೀವೇ ಮನೆಯವ್ರು ಹೊಡಿತಾ ಇದ್ದರೆ ನೀವೆಲ್ಲ ಚೆನ್ನಾಗಿ ಹೊಡಿತೀರ ಅನ್ಕೋತೀನಿ. ಅದು ಬಿಟ್ಟು ಕಾಂಟ್ರಾಕ್ಟ್ ಕೊಟ್ಟಿದ್ರೆ ಎಲ್ಲ ಯಾರು ಜನ ಕರ್ಕೊಂಡು ಹೊಡಿಸ್ತಾ ಇದ್ರೆ ನೀವು ಸ್ವತಃ ನಿತ್ತಿ ನೋಡಿಬಿಟ್ಟು ನೀಟಾಗಿ ಹೊಡೆಸ್ಕೊಳ್ಳಿ. ಯಾರು ಕೂಡ ಅರ್ಜೆಂಟಿಗೆ ಯಾವುದು ಕೂಡ ಹೊಡೆಯೋಕ್ಕೆ ಹೋಗಬೇಡಿ. ನಮಗೆ ಇನ್ನೊಂದು ಏನಪ್ಪ ಬೆನಿಫಿಟ್ ಅಂದರೆ, ನಾವು ತೋಟದಲ್ಲಿ ಮಧ್ಯಕ್ಕೆಲ್ಲ ಒಂದೊಂದು ರೋಡ್ನ ಮಾಡಿದ್ದೀವಿ. ರೋಡ್ ಮಾಡಿರೋ ಕಾರಣದಿಂದ ಈಗ ಕೆಳಕ್ಕೆ ಮೇಕೆ ಅಂತ ಹೇಳ್ಬಿಟ್ಟು ಪಟ್ಟೆ ಪಟ್ಟೆ ಥರ ಮಾಡ್ಕೊಂಡಿದ್ದೀವಿ. ಅಲ್ಲೆಲ್ಲ ಹೊಡೆಯೋಕ್ಕೆ ತುಂಬ ಸುಲಭ ಆಗುತ್ತೆ. ನೀವು ನೋಡ್ಬೋದು ಪೈಪ್ನು ಕೂಡ ಮಧ್ಯೆ ರೋಡಲ್ಲಿ ಹಾಕ್ಕೊಂಡಿದ್ದೀವಿ. ಆ ಕಡೆ ಈ ಕಡೆ ಎಳ್ಕೊಳೋಕ್ಕೆಲ್ಲ ತುಂಬ ಸುಲಭ. ಈ ಥರ ರೋಡೆಲ್ಲ ಮಾಡ್ಕೊಂಡಿದ್ರೆ ತುಂಬ ಒಳ್ಳೇದು ತೋಟದೊಳಗೆ. ಈಗ ಏನಾದರೂ ಒಂದೇ ಬೌಂಡ್ರಿ ಮಾಡ್ಕೊಂಡು ಈಗ ಒಂದು 3-4 ಎಕರೆ ಇದೆ ಅಂತ ಇಟ್ಕೊಳ್ಳಿ, ಅದರೊಳಗೆ ರೋಡ್ ಇಲ್ಲ ಅಂದರೆ ಈಗ ಇಲ್ಲಿಂದ ಅಲ್ಲಿಗೆ ತುಂಬ ಲೆಂತಲ್ಲೆಲ್ಲ ಪೈಪ್ ಎಳ್ಕೊಂಡು ಹೋಗಬೇಕು. ಅವಾಗ ಈಗ ಔಷಧಿ ಏನಾದ್ರು ಪ್ರೆಷರ್ ಜಾಸ್ತಿ ಕೊಡಬೇಕು ಅಥವಾ ಕಮ್ಮಿ ಕೊಡಬೇಕು ಅನ್ನೋದೇನಾದರೂ ಇದ್ದರೆ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಒಳ್ಳೇದು. ಒಂದೊಂದು ರೋಡ್ ಇದ್ದರೆ ತೋಟದೊಳಗೆ ಬರ್ತಾ ಇದ್ದಂಗೆ ನಾವು ಪೈಪ್ ಎಳ್ಕೊತಿದ್ರೆ ಒಳ್ಳೇದು ಒಬ್ಬರು ರೋಡಲ್ಲಿ. ಮತ್ತು ನೋಡಿ ನಾವು ಯಾವ ಥರ ಪೈಪ ಒಳಗಡೆ ತೋಟದೊಳಗೆಲ್ಲ ಎಳ್ಕೊಂಡಿದ್ವಿ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ಸಿಂಗಲ್ ಪೈಪ್ನ ಎಳ್ಕೊಂಡಿದ್ದೀವಿ. ಈ ಥರ ಸಿಂಗಲ್ ಪೈಪಿಂದ ಆದಮೇಲೆ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಲ್ಯಾನ್ಸಲ್ಲಿ ಔಷಧಿ ಹೊಡಿತಿದಾರಲ್ಲ, ಅದಕ್ಕೆ ನಾವು ಡಬಲ್ ಜಾಯಿಂಟ್ ಹಾಕೊಂಡು ಆ ಕಡೆಗೆ ಒಂದು ಈ ಕಡೆಗೆ ಒಂದು ಪೈಪ್ನ ಎಕ್ಸ್ಟ್ರಾ ಹಾಕೊಂಡಿದ್ದೀವಿ. ಆಮೇಲೆ ಸಿಂಗಲ್ ಪೈಪಿಂದ ಬಂದುಬಿಟ್ಟು ಆಮೇಲೆ ಅದಕ್ಕೆ ಡಬಲ್ ಜಾಯಿಂಟ್ ಹಾಕಿ ಈ ಥರ ಮಾಡ್ಕೊಂಡಿದ್ದೀವಿ. ಆವಾಗ ಒಂದು ಅಂದರೆ ಲೇಬರ್ಸ್ ಕೂಡ ಕಮ್ಮಿ ಆಗೋದು ಉಳಿಯುತ್ತೆ. ಈಗ ಒಂದು ಮಿಷಿನಿಗೆ ಎರಡೆರಡು ಪೈಪ್ ಹಾಕೊಂಡು ಎರಡೆರಡು ಲೆನ್ಸ್ ಹಾಕೋದು ಕಷ್ಟ. ಹಾಗಾಗಿ ಒಂದೇ ಪೈಪಲ್ಲಿ ಅದಕ್ಕೆ ಡಬಲ್ ಜಾಯಿಂಟ್ ಹಾಕೊಂಡು ಎರಡೆರಡು ಲೆನ್ಸ್ನ ಹಾಕೊಂಡು ಇವಾಗ ನೀಟಾಗಿ ಹೊಡ್ಕೊತ ಬರ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಎರಡು ಬ್ಯಾರಲನ್ನ ಕೂಡ ಹೊಡೆದು ಮುಗಿಸಿದ್ವಿ. ಅದಾದ ನಂತರ ಮತ್ತೆ ಇನ್ನೆರಡು ಬ್ಯಾರಲ್ ಕದ್ರಕೊಂಡು ಇದನ್ನು ಕೂಡ ಹೊಡಿತಾ ಇದ್ದೀವಿ. ನೋಡಿ ಇವಾಗ ನಮ್ಮ ಕಾಫಿ ಗಿಡ ಯಾವ ಥರ ಇದೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಇದು ಬಂದು ಮನೆ ಹತ್ರ ಇರೋದು, ಸ್ವಲ್ಪ ಸಣ್ಣ ಗಿಡ ಆಗಿರೋದ್ರಿಂದ ನೋಡಿ ಯಾವ ಥರ ಇದೆ, ನೀಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಪ್ರತಿಯೊಂದು ಗಿಡದಲ್ಲೂ ಕೂಡ ಒಳ್ಳೆ ಫಸಲು ಅನ್ನೋದು ಕೂಡ ಇದೆ. ಪ್ರತಿ ವರ್ಷನೂ ಕೂಡ ನಮ್ಮ ತೋಟದಲ್ಲಿ ಇದೇ ಥರ ಇರುತ್ತೆ. ಒಂದು ವರ್ಷ ಜಾಸ್ತಿ ಒಂದು ವರ್ಷ ಕಮ್ಮಿ ಅನ್ನೋ ಥರ ಏನಿಲ್ಲ, ಪ್ರತಿ ವರ್ಷನೂ ಕೂಡ ಒಂದೇ ಸಮದಲ್ಲಿ ಇರುತ್ತೆ. ಮತ್ತು ಮೆಣಸಿನೇನು ಕೇಳೋಕೆ ಹೋಗ್ಬಿಡಿ, ಮೆಣಸಿನ ಬೀಳು ಸ್ವಲ್ಪ ಎಲ್ಲ ಕಾಯಿಲೆಯಿಂದಾಗಿ ಸತ್ತೋಗಿದ್ದಾವೆ ಸುಮಾರು ವರ್ಷದಿಂದ. ಹಾಗಾಗಿ ಇವಾಗ ಒಂದು ರೇಂಜಿಗೆ ತಂದು ನಿಲ್ಲಿಸಿದ್ದೀವಿ. ಇದೇ ಥರ ಇನ್ನೊಂದು 2-3 ವರ್ಷದಲ್ಲಿ ಎಲ್ಲ ಕೂಡ ಡೆವಲಪ್ಮೆಂಟ್ನ ಮಾಡ್ತಾಯಿದ್ದೀವಿ. ಮೆಣಸಿನ ಬೀಳನ್ನ ಎಲ್ಲ ಕೂಡ ಮಾಡಿ ಮುಗಿಸ್ತೀನಿ. ಮತ್ತು ನಿಮಗೂ ಏನಾದರೂ ಈ ಥರ ಇನ್ಫಾರ್ಮೇಷನ್ ಬೇಕು ಅಂದರೆ ನಾವು ಯಾವ ಬೀಳು ಹಾಕ್ತೀವಿ, ಏನು ಕೆಲಸ ಮಾಡ್ತೀವಿ, ಯಾವ ಔಷಧಿ ಹೊಡಿತೀವಿ ಎಲ್ಲದೂ ಕೂಡ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಎಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ವಿಡಿಯೋಗಳನ್ನ ಕಂಪ್ಲೀಟಾಗಿ ನೋಡಿ, ಮಧ್ಯೆ ಮಧ್ಯೆ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಆದಷ್ಟು ಕೂಡ ಪ್ರತಿಯೊಬ್ಬರು ಕೂಡ ಒಂದೊಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನೀವು ಒಂದೊಂದು ಸಬ್ಸ್ಕ್ರೈಬ್ನ ಮಾಡಿಕೊಂಡ್ರೆ ನಿಮಗೆ ಯಾವುದೇ ವಿಡಿಯೋ ಬೇಕು ಅಂದರೂ ಕೂಡ ನಮ್ಮ ಚಾನಲ್ನಲ್ಲಿ ನಿಮಗೆ ಆದಷ್ಟು ಬೇಗ ಸಿಗುತ್ತೆ. ಈಗ ಮನೆ ಪಕ್ಕ ತೋಟದಲ್ಲಿ ಹೊಡಿತಾ ಇದ್ವಿ, ಈಗ ಮನೆ ಹತ್ರಕ್ಕೆ ತೊಗೊಂಬಂದಿದ್ದೀವಿ ಈಗ ಹೊಡೆಯೋಕ್ಕೆ. ಅಲ್ಲಿ ಮುಗಿಸ್ಕೊಂಡು ಈಗ ನೋಡ್ಬೋದು, ಈಗ ಮನೆ ಹತ್ರನೂ ಕೂಡ ಕದ್ರಕೊಂಡು ಎಲ್ಲ ಶುರು ಮಾಡಿದ್ದೀನಿ. ಬನ್ನಿ ಈಗ ಮನೆ ತೋಟದಲ್ಲಿ ಈಗ ಯಾವ ಥರ ಇದೆ ಅನ್ನೋದು ಕೂಡ ತೋರಿಸ್ತೀನಿ. ಈಗ ಸಣ್ಣ ಗಿಡದಲ್ಲಿ ತೋರಿಸಿದ್ದೆ, ಗಿಡಗಳು ಎಷ್ಟು ಚೆನ್ನಾಗಿದೆ, ಯಾವ ಥರ ಫಸಲಿದೆ ಅಂತ. ಈಗ ಈ ಮನೆ ಹತ್ರ ಇನ್ನೊಂದು ಸ್ವಲ್ಪ ದೊಡ್ಡ ಗಿಡಗಳು ಇದೆ. ಇದು ಒಂದು ಬೌಂಡ್ರಿ, ಇದೊಂದು 3.5 ಎಕರೆ ಬೌಂಡ್ರಿ, 3 ಎಕರೆ ಬೌಂಡ್ರಿ ಇದೆ. ಇದರಲ್ಲಿ ಯಾವ ಥರ ಇದೆ ಗಿಡ ಅನ್ನೋದು ಕೂಡ ತೋರಿಸ್ತೀನಿ, ಮತ್ತು ಯಾವ ಥರ ಫಸಲು ಇದೆ ಅನ್ನೋದು ಕೂಡ ನೀವು ನೋಡ್ಬೋದು. ಬನ್ನಿ ನೋಡಿ, ಯಾವುದೇ ಗಿಡದಲ್ಲಾಗಲಿ ಎಲ್ಲ ಗಿಡದಲ್ಲೂ ಒಂದೇ ಸಮ ಕಾಣ್ತಾ ಇದ್ದಾವೆ. ಒಂದೊಂದ್ರಲ್ಲಿ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ, ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಮಾತ್ರ ಪ್ರತಿ ವರ್ಷನೂ ಕೂಡ ಇದೇ ಥರ ಬಿಡುತ್ತೆ. ಏನಾದರೂ ಯಾಕೆ ಗೊತ್ತಾ ಜಾಸ್ತಿ ಕಮ್ಮಿ ಅನ್ನೋದು ಆಗೋದು, ನಾವು ಚಿಗುರು ತೆಗೆಸ್ಬೇಕಾದ್ರೆ ಆದಷ್ಟು ನಿತ್ತಿ ನೋಡಿ ನೀಟಾಗಿ ತೆಗೆಸ್ಕೋಬೇಕು. ಇಲ್ಲ ಏನಂದರೆ ಒಬ್ಬೊಬ್ಬರು ಹೆವಿ ಚಿಗುರನ್ನು ತೆಗೆಸ್ಬಿಡೋದು, ಈಗ ಒಳ್ಳೊಳ್ಳೆ ರೆಕ್ಕೆಯನ್ನೆಲ್ಲ ಕಡ್ದಾಕ್ಬಿಟ್ಟಿರ್ತಾರೆ. ಹಾಗಾಗಿ ಒಬ್ಬೊಬ್ರದ್ದು ಫಸಲು ಕೂಡ ಕಮ್ಮಿ ಇರುತ್ತೆ, ಕಾಫಿ ಕೂಡ ಕಮ್ಮಿ ಬಿಡ್ತಾ ಇರುತ್ತೆ. ನೀಟಾಗೆಲ್ಲ ಕೆಲಸನೂ ಕೂಡ ನಾವೇ ಸ್ವತಃ ನಿಂತು ನೋಡಿ ಮಾಡಿಸ್ಕೊಂಡ್ರೆ ಆವಾಗ ಒಳ್ಳೆ ರಿಸಲ್ಟ್ ಕೂಡ ಇರುತ್ತೆ, ಒಳ್ಳೆ ಬೆಳೆನೂ ಕೂಡ ನಾವು ಪಡಿಬೋದು ಗಿಡಗಳಿಂದ. ಹಾಗಾಗಿ.
ಇದೇನು ಸಿಲ್ವರ್ ಗಿಡನ ತೋರಿಸ್ತಾ ಇದ್ದೇನೆ ಅನ್ಕೊಂಡ್ರಾ? ಈ ಸಿಲ್ವರ್ ಗಿಡ ಏನಾಗಿತ್ತು ಅಂದರೆ, ಈಗ ಮರ್ಗಸಿ ಮಾಡಿಸ್ಬೇಕಾದ್ರೆ ಕೊನೆ ಎಲ್ಲ ಬಿದ್ದುಬಿಟ್ಟು ಅರ್ಧಕ್ಕೆ ಮುರಿದೋಗ್ಬಿಟ್ಟಿತ್ತು. ಈಗ ಇದು ಬರುತ್ತೋ ಸಾಯಿತೋ ಅಂದ್ಕೊಂಡಿದ್ವಿ, ಆದರೂ ಕೂಡ ಹಂಗೆ ಬಿಟ್ಟಿದ್ವಿ, ಕಿತ್ತಾಕಿರಲಿಲ್ಲ. ಈಗ ಅದರಲ್ಲಿ ಪಕ್ಕದಲ್ಲಿ ಚಿಗುರುಕೊಂಡು ಮತ್ತೆ ಈಗ ಚಿಗುರು ನೋಡಿ ಯಾವ ಥರ ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ. ಈಗ ಅರ್ಧಕ್ಕೆ ಮುರಿದೋಗಿತ್ತಲ್ಲ, ಅದು ಕೂಡ ಕಾಣ್ತಿದೆಯಲ್ಲ ನೋಡಿ, ಇಲ್ಲೇ ಈ ಥರ ಆಗಿದೆ. ಈಗ ಗಿಡದಲ್ಲೆಲ್ಲ ಕಂಬಗುಡಿ ಹೆಂಗೆ ಬಿಡ್ತೀವಿ, ಇದು ಕೂಡ ಸಿಲ್ವರ್ನ ಕೂಡ ಅದೇ ಥರ ನೀಟಾಗಿ ಬಿಟ್ಟಿದ್ವಿ, ಅದು ಕೂಡ ಚೆನ್ನಾಗಿ ಬರ್ತಾ ಇದೆ. ಹೀಗೆ ಹೊಡಿತಾ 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 ಎಲ್ಲ ಕಡೆನೂ ಹೊಡ್ಕೊತಾ ಬರ್ತಾ ಇದ್ವಿ. ಅದ್ರ ಜೊತೆಗೆ ಮಳೆ ಮೋಡನೂ ಕೂಡ ಆಗಿತ್ತು. ನೀವು ನೋಡ್ಬೋದು ಮೋಡ ಯಾವ ಥರ ಆಗಿದೆ ಅಂತ. ಈಗ ಆಗಿರೋ ಮೋಡಕ್ಕೆ ಏನಿಲ್ಲ ಅಂದ್ರೆ ಒಂದು 2 ಇಂಚ್ ಮಳೆ ಬರ್ಬೋದು ಅನ್ಸುತ್ತೆ, ಆ ಥರ ಕಾಣ್ತಾ ಇದೆ. ಮಳೆ ಬರ್ದಿಲ್ದಾರ ಸಾಕಪ್ಪ, ಯಾಕಂದರೆ ಈಗ ಹೊಡೆದಿರೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಮಳೆ ಬಂದುಬಿಟ್ರೆ ಎಲ್ಲ ತೊಳ್ಕೊಂಡು ಹೋಗ್ಬಿಡುತ್ತೆ. ಏನೇ ಗಮ್ಮಕ್ಕೊಂಡ್ರು ಒಂದು 2 ಅವರ್ ಆದರೂ ಒಣಗಲೇಬೇಕು, ಡ್ರೈ ಆಗಲೇಬೇಕು ಗಿಡಗಳು, ಅವಾಗ ಏನೂ ಆಗೋಲ್ಲ ಮಳೆ ಬಂದರೆ. ಹೀಗೆ ಎಲ್ಲ ಕಡೆನೂ ನೋಡ್ತಾ ಇದ್ದೆ, ಅಂತ ಮಳೆ ಬರೋ ಚಾನ್ಸಸ್ ಸಿಕ್ಕಾಪಟ್ಟೆ ಇತ್ತು. ಆದರೂ ಏನು ಮಾಡೋದು, ಈಗ ಕದ್ರಿರೋ ಔಷಧಿನಾದರೂ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹೊಡಿತಾ ಇದ್ದೀವಿ. ನೀವು ನೋಡ್ಬೋದು ಇಲ್ಲಿ ಕೂಡ ಯಾವ ಥರ ಹೊಡಿತಾ ಇದ್ದಾರೆ ಅಂತ. ಈಗ ದೊಡ್ಡ ಗಿಡಗಳಾದರೂ ಬಿಡ್ತಾ ಇಲ್ಲ, ಎಲ್ಲ ಕಡೆನೂ ನೀಟಾಗಿ ನೋಡ್ಕೊಂಡು ಎಲ್ಲ ನೀಟಾಗಿ ಚೆನ್ನಾಗಿ ಎಲ್ಲ ಕಡೆನೂ ಹೊಡಿಸ್ತಾ ಇದ್ದೀವಿ. ನೀವು ಕೂಡ ಔಷಧಿ ಹೊಡಿತಿದ್ರೆ ನೀವು ಸ್ವತಃ ನಿಂತು ನೋಡಿಬಿಟ್ಟು ಎಲ್ಲ ಕಡೆನೂ ಹೊಡೆಸ್ಕೊಳ್ಳಿ. ಇಲ್ಲ ನೀವು ಮನೆಯವರೇ ಹೊಡಿತಿದ್ರೆ ನಡೆದು ಬಿಡುತ್ತೆ, ಯಾವುದೇ ಥರದ ಪ್ರಾಬ್ಲಮ್ ಏನು ಆಗೋದಿಲ್ಲ. ಅದಾಗ್ತಿದ್ದಂಗೆ ಔಷಧಿ ಎಲ್ಲ ಖಾಲಿ ಆಗ್ತಿದ್ದಂಗೆ ನಿಲ್ಲಿಸ್ಬಿಟ್ವಿ. ಇವತ್ತೊಂದು ನಾವು ಒಂದು 8 ಬ್ಯಾರ್ಲು ಹೊಡೆದಿದ್ದೀವಿ. ಕಾಮ್ರಕ್ಷಿಕಾಯಿ ಬಿಟ್ಟಿತ್ತು, ಅದನ್ನು ಕೂಡ ನೋಡಿದ್ವಿ, ಹಂಗಾಗಿ ಅದನ್ನು ಕುಯ್ಕೋಣ ಅಂತೇಳಿ ಬಂದಿದ್ದೀನಿ. ನೀವು ನೋಡ್ಬೋದು ಕಾಮ್ರಕ್ಷಿಕಾಯಿ ಯಾವ ಥರ ಕಾಣ್ತಾ ಇದೆ ಅಂತ. ಇದನ್ನು ಸಿಟಿಲೆಲ್ಲ ಸ್ಟಾರ್ ಫ್ರೂಟ್ ಅಂತಲೇ ಕರೀತಾರೆ. ಕಾಮ್ರಕ್ಷಿಕಾಯಿ ಅಂದರೆ ಯಾರಿಗೂ ಅಷ್ಟು ಗೊತ್ತಾಗಲ್ಲ, ಸ್ಟಾರ್ ಫ್ರೂಟ್ ಅಂದರೆ ಎಲ್ಲರಿಗೂ ತೀರಾ ಜಾಸ್ತಿ ಗೊತ್ತಾಗೋದು. ನೀವು ನೋಡ್ಬೋದು ಹಳ್ಳಿಲಿದ್ದರಿಗೆ ಮಾತ್ರ ಇದರ ಹೆಸರು ನಿಜವಾದ ಹೆಸರು ಏನಂತ ಗೊತ್ತಿರುತ್ತೆ. ಈಗ ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರೋ ನಿಮಗೂ ಕೂಡ ಕಾಮ್ರಕ್ಷಿಕಾಯಿ ಅನ್ನೋ ಹೆಸರು ಗೊತ್ತಿದ್ದರು ಈ ವಿಡಿಯೋಗೊಂದು ಕಾಮೆಂಟ್ ಮಾಡಿ. ಇದನ್ನು ಕೂಡ ಕುಯ್ಕೊಂಡ್ವಿ ನಾವು. ಈಗ ಮರದಲ್ಲಿ ನೋಡಿ ಸಿಕ್ಕಾಪಟ್ಟೆ ಬಿಟ್ಟಿತ್ತು, ನಾವು ನೋಡ್ದಲ್ಲೇ ಎಲ್ಲ ಆದಷ್ಟು ಸ್ವಲ್ಪ ಉದುರು ಕೂಡ ಹೋಗಿದೆ ನೋಡಿ, ತೋರಿಸ್ತೀನಿ. ಕೆಳಗಡೆ ಎಲ್ಲ ಹಣ್ಣಾಗಿ ಈ ಥರ ಎಲ್ಲ ಉದುರೋಗ್ಬಿಟ್ಟಿದೆ. ಇದಾದಷ್ಟು ಒಳ್ಳೇದು, ಉಪ್ಪಿನಕಾಯಿ ಹಾಕೋತಾರೆ, ಎಲ್ಲ ಉಪ್ಪು ಖಾರ ಹಾಕೊಂಡು ಹಂಗೆ ತಿಂತಾರೆ. ನಂತರ ಇವತ್ತು ಮಾರನೇ ದಿವಸ ಎದ್ಬಿಟ್ಟು ಇವತ್ತಿನ ಉಳಿದಿರೋದು ಒಡೆಯನ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀವಿ. ಇವತ್ತು ಕೂಡ ಸ್ವಲ್ಪ ಮೋಡ ಇದೆ, ಮಳೆ ಏನೋ ಆ ಥರ ತೀರಾ ಬರಂಗೆ ಕಾಣ್ತಾ ಇಲ್ಲ, ಹಂಗಾಗಿ ನೋಡ್ಬೋದು. ಇಲ್ಲೂ ಕೂಡ ಎಲ್ಲ ಕಡೆ ಒಂದು 5 ಬ್ಯಾರ್ಲಿಗೆ ನೀರನ್ನ ತುಂಬಿಸ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಕದ್ರಕ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಈಗ ಇನ್ನೊಂದು ಬ್ಯಾರ್ಲಿಗೂ ಕೂಡ ಕದ್ರಕೋತಾ ಇದ್ದೀನಿ. ಈಗ ಸ್ಪ್ರೇ ಎಲ್ಲ ಮಾಡಬೇಕಾದ್ರಾಗಲಿ, ಏನೇ ಒಂದು ಔಷಧಿ ಹೊಡಿಬೇಕಾದ್ರಾಗಲಿ ಪ್ರತಿಯೊಬ್ಬರು ಕೂಡ ಆಪ್ರೇಟರ್ನ ಒಬ್ಬರನ್ನ ಇಟ್ಕೊಂಡಿರ್ಬೇಕು. ನಮ್ಮಲ್ಲಿ ನಾನೇ ಆಪ್ರೇಟರ್ ಆಗಿದ್ದೀನಿ, ಯಾಕಂದರೆ ಮಿಷಿನ್ ಹತ್ರ ಒಬ್ಬರು ಇರಲೇಬೇಕು. ಈಗ ಏನಾದ್ರು ಪ್ರೆಷರ್ ಬೇಕು ಅಂದರೆ, ಇಲ್ಲ ಪ್ರೆಷರ್ ಕಮ್ಮಿ ಮಾಡಬೇಕು ಅಂದರೆ, ಇಲ್ಲ ಏನಾದರೂ ಪೈಪ್ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಆದಷ್ಟು ಈಗ ಮಿಷಿನ್ ಹತ್ರ ಒಬ್ಬರು ಇದ್ದರೆ ಒಳ್ಳೆಯದು. ಮತ್ತು ಏನಾದ್ರು ಬ್ಯಾರ್ಲಿ ಖಾಲಿ ಆಗ್ಬೇಕಾದ್ರೆ ಬ್ಯಾರ್ಲಿಂದ ಬ್ಯಾರ್ಲಿಗೆಲ್ಲ ಚೇಂಜ್ ಮಾಡಬೇಕಲ್ಲ, ಹಾಗಾಗಿ ಒಬ್ಬರು ಇರಲೇಬೇಕು ಮಿಷಿನ್ ಹತ್ರ. ಹಾಗಾಗಿ ಇವತ್ತು ನಾನಿದ್ದೀನಿ. ಇಲ್ಲೂ ಕೂಡ ನಿನ್ನೆ ಏನು ಔಷಧಿ ಹೊಡೆದ್ವೋ ಸ್ಟಾರ್ಟಿಂಗಲ್ಲಿ ಏನು ತೋರಿಸಿದ್ನೋ ಅದೇ ಔಷಧಿನ ಇವತ್ತು ಇಲ್ಲೂ ಕೂಡ ಹೊಡಿತಾ ಇದ್ದೀವಿ. ಇದನ್ನು ಕೂಡ ಇವತ್ತೆಲ್ಲ ಕದ್ರಕೊಂತ ಇದ್ದೀನಿ. ಇವತ್ತಿಲ್ಲೂ ಕೂಡ ಔಷಧಿ ಎಲ್ಲ ಕದ್ರಕೊಂಡು ನೋಡಿ ಈಗ ತೋಟದೊಳಗೆಲ್ಲ ಪೈಪ್ನ ಎಳ್ಕೊಂಡಿದ್ದೀವಿ ಉದ್ದಕ್ಕೂ ಸಾಲು ಸಾಲಲ್ಲಿ ಸಾಲಲ್ಲಿ ಹಿಂಗೆ ಎಳ್ಕೊಬಿಟ್ಟು ಅಲ್ಲಿ ಮುಂದೆ ಇನ್ನು ಡಬಲ್ ಜಾಯಿಂಟ್ ಹಾಕ್ಕೊಂಡು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಹೊಡ್ಕೊ ಬರ್ತಾ ಇದ್ದಾರೆ. ಇಲ್ಲೂ ಕೂಡ ನೀವು ನೋಡ್ಬೋದು ಗಿಡಗಳು ಯಾವ ಥರ ಇದೆ, ಫಸಲು ಕೂಡ ಅಷ್ಟೇ ಚೆನ್ನಾಗಿದೆ. ನಾನು ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಪ್ರತಿ ವರ್ಷ ನಮ್ಮದು ಒಂದು ವರ್ಷ ಜಾಸ್ತಿ ಆಗಲಿ ಒಂದು ವರ್ಷ ಕಮ್ಮಿ ಆಗಲಿ ಆ ಥರ ಏನು ಬರೋದಿಲ್ಲ. ಪ್ರತಿ ವರ್ಷವೂ ಕೂಡ ಒಂದೇ ಸಮಾಗಿ ಸಾಧಾರಣಕ್ಕೆ ನೀಟಾಗಿ ಚೆನ್ನಾಗಿರುತ್ತೆ. ಇನ್ನೊಂದು ವಿಷಯ ಏನಂದರೆ ನೀವು ನೋಡ್ಬೋದು ಆಗಲೇ ಒಂದೊಂದು ಕಾಫಿ ಹಣ್ಣು ಕೂಡ ಬರ್ತಾ ಇದೆ. ಈ ವರ್ಷ ಸ್ವಲ್ಪ ಬೇಗ ಬರ್ತಾ ಇದೆ ಅನ್ಕೋತೀನಿ ಕಾಫಿ ಹಣ್ಣು.
ಪ್ರತಿ ವರ್ಷ ಎಲ್ಲ ಅಕ್ಟೋಬರಿಂದ ಸ್ವಲ್ಪ ಕಾಣಿಸ್ಕೊತಾ ಇರೋವು ಕಾಫಿ ಹಣ್ಣು. ಈ ಸತಿ ಬೇಗ ಕಾಣಿಸ್ಕೊತಿದೆ ಆಗಸ್ಟಿಂದನೇ. ಈ ಸತಿ ನಾನು ಅಂದ್ಕೊಂಡಂಗೆ ಒಂದು ಅಕ್ಟೋಬರ್ ನವಂಬರ್ ಒಳಗೇನೆ ಕಾಫಿ ಹಣ್ಣು ಹಣ್ಣಾಗ್ಬೋದು ಅನ್ಕೋತೀನಿ. ಯಾಕಂದರೆ ಈ ಸತಿ ಹೂವಿನ ಮಳೆ ಎಲ್ಲ ಚೆನ್ನಾಗಾಗಿತ್ತು. ಹಂಗಾಗಿ ನೋಡೋಣ ಯಾವ ತಿಂಗಳು ಕಾಫಿ ಬಿಡುತ್ತೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಕಾಫಿ ಹಣ್ಣಿನ ವಿಷಯ ಹಂಗಿರಲಿ, ಬಿಟ್ಬಿಡಿ. ಈಗ ನೋಡಿ, ಇಲ್ಲೂ ಕೂಡ ನಾವು ಯಾವ ಥರ ಹೊಡಿತಾ ಇದ್ದೀವಿ. ಇಲ್ಲೂ ಕೂಡ ದೊಡ್ಡ ಗಿಡ ಆಗಿರೋದ್ರಿಂದ ಸ್ವಲ್ಪ ಮೆಣಸಿನ ಬೀಳು ಕೂಡ ಈ ತೋಟದಲ್ಲಿ ಚೆನ್ನಾಗಿದೆ. ಮತ್ತು ನೋಡಿ ಯಾವ ಥರ ನೀಟಾಗಿ ಹೊಡಿತಾ ಇದ್ದೀವಿ, ಎಲ್ಲ ಕಡೆನೂ ಹೊಡಿತಾ ಇದ್ದಾರೆ, ನೀವು ನೋಡ್ಬೋದು. ಇವತ್ತು ಕೂಡ ಒಂದು 4-5 ಜನ ಇದ್ದೀವಿ. ಯಾಕಂದರೆ ಬೇಕಲ್ಲ, ಸ್ಪ್ರೇ ಮಾಡ್ಬೇಕಾರೆಲ್ಲ ಲಬ್ಬರ್ ಎಳ್ಕೊಳಕ್ಕಾಗಲಿ, ಲ್ಯಾನ್ಸ್ ಹಿಡಿಯೋಕ್ಕಾಗಲಿ, ಮಿಷಿನ್ ಹತ್ರ ಆಗಲಿ ಎಲ್ಲರೂ ಇರಬೇಕಲ್ಲ. ಹಾಗಾಗಿ ಇಲ್ಲೂ ಕೂಡ ಎಲ್ಲ ಕಡೆ ನೀಟಾಗಿ ಹೊಡ್ಕೊಬರ್ತಾ ಇದ್ದೀವಿ. ಗಿಡಗಳು ಮಾತ್ರ ಯಾವುದು ಕೂಡ ಉಳಿಸ್ತಾ ಇಲ್ಲ. ನೀವು ಕೂಡ ಯಾರು ಹೊಡೆಯೋರು ನೋಡಿಬಿಟ್ಟು ನೀಟಾಗಿ ಹೊಡ್ಕೊಳ್ಳಿ, ಗಿಡಗಳನ್ನ ಉಳ್ಸೋಕೆ ಹೋಗಬೇಡಿ. ಯಾಕಂದರೆ ಒಂದರಿಂದ ಒಂದಕ್ಕೆ ಯಾವಾಗ ಏನೋ ಕಾಯಿಲೆಗಳು ಬರುತ್ತೋ ಏನೋ ಅಂತ ಹೇಳೋಕ್ಕಾಗಲ್ಲ ಕಾಫಿ ತೋಟದಲ್ಲಿ. ಹಾಗಾಗಿ ಯಾವುದು ಗಿಡನೂ ಕೂಡ ಪ್ರತಿ ಸಾಲನೂ ಕೂಡ ನೋಡ್ಕೊಂಡು ನೀಟಾಗಿ ಹೊಡೀರಿ, ಅದನ್ನು ಕೂಡ ಬಿಡೋಕೆ ಹೋಗಬೇಡಿ. ಇದೇ ಥರ ನಾವು ಇವತ್ತು ಎಲ್ಲ ಕಡೆನೂ ಹೊಡೆದು ಮುಗಿಸಿದ್ವಿ. ನಮ್ಮದು ಬಂದು ಟೋಟಲ್ ಒಂದು 2-3 ದಿವಸ ಆಯಿತು ಸ್ಪ್ರೇ ಮಾಡೋಕ್ಕೆ. ಎಲ್ಲನೂ ಕೂಡ ನೀಟಾಗಿ ಕಂಪ್ಲೀಟಾಗಿ ಮಾಡಿ ಮುಗಿಸಿದ್ವಿ. ಎಲ್ಲ ಮುಗೀತಿದ್ದಂಗೆ ಇವಾಗ ನಮ್ಮ ಗಾಡಿಗೆ, ಅಂದರೆ ನಮ್ಮ ರಥ ನೋಡಿ, ಓಮಿನಿ, ರೈತ ಮಿತ್ರ ಅಂತಲೇ ಕರೀತಾರೆ ಈ ಓಮಿನಿಗೆ. ಅಂತ ಓಮಿನಿ ಒಂದು ಟ್ಯಾಕ್ಟ್ರಿ ಮಾಡೋ ಕೆಲಸನ ಈ ಓಮಿನಿ ಮಾಡುತ್ತೆ. ಇದರೊಳಗೆಲ್ಲ ತುಂಬಿಕೊಂಡು ಇವಾಗ ಸೀದಾ ಮನೆ ಕಡೆ ಹೊರಟ್ವಿ. ಎಂಥ ಕೋಟಿ ರೂಪಾಯಿ ಕಾರು ಕೂಡ ನಮ್ಮ ಓಮಿನಿ ನೋಡಿ ನಾಚ್ಕೋಬೇಕು, ಆ ಥರ ಇದೆ ಓಮಿನಿ. ಓಮಿನಿ ಅಂದರೆ ನೆಕ್ಸ್ಟ್ ಲೆವೆಲು. ಓಮಿನಿ ಕೈಲಿ ಆಗದ ಕೆಲಸ ಏನೂ ಇಲ್ಲವೇ ಇಲ್ಲ. ಓಮಿನಿ ಬಗ್ಗೆ ಜಾಸ್ತಿ ತಿಳ್ಕೊಂಡವ್ರಿಗೆ ಮಾತ್ರ ಓಮಿನಿ ಅಂದರೆ ಏನು ಅಂತ ಗೊತ್ತು. ಫ್ಯಾನ್ಸ್ ಇದ್ರು, ಯಾರ್ಯಾರು ಓಮಿನಿ ಲವರ್ಸ್ ಇದ್ರು ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಇವತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ. ಮತ್ತು ಇದೇ ಥರ ನಿಮಗೆ ಇನ್ಯಾವುದಾದ್ರೂ ಬೇರೆ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ಮತ್ತು ಈ ವಿಡಿಯೋ ನೋಡಿದ ಮೇಲೆ ಕೂಡ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬೈ.